ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೂವತ್ನಾಲ್ಕನೇ ವಚನದಿಂದ ಮೂವತ್ತೈದನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಉಪ್ಪಂತೂ ಒಳ್ಳೆಯ ಪದಾರ್ಥವೇ, ಉಪ್ಪು ಸಹ ಸಪ್ಪಗಾದರೆ ಅದಕ್ಕೆ ಇನ್ನಾತರಿಂದ ರುಚಿ ಬಂದೀತು? ಅದು ಭೂಮಿಗಾದರೂ ತಿಪ್ಪೆಗಾದರೂ ಉಪಯೋಗವಲ್ಲ, ಅದನ್ನು ಹೊರಗೆ ಬಿಸಾಡುತ್ತಾರೆ. ಕೇಳುವುದಕ್ಕೆ ಕಿವಿಯುಳ್ಳವನು ಕೇಳಲಿ ಅಂದನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ವಾಕ್ಯದಲ್ಲಿ ನೋಡುವಾಗ ಉಪ್ಪು ಒಳ್ಳೆಯ ಪದಾರ್ಥವೇ, ಉಪ್ಪು ಅದು ತುಂಬಾ ರುಚಿಕರವಾಗಿರುತ್ತದೆ ಎಂಬುದಾಗಿ. ಆ ಉಪ್ಪು ಸಪ್ಪಗಾಗಿದ್ದರೆ ಅದಕ್ಕೆ ಯಾವುದರಿಂದ ಬೆಲೆ ಬಂದಿತು ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಉಪ್ಪು ಸಪ್ಪಗಾಗಿದ್ದರೆ ಅದು ತಿಪ್ಪೆಗೂ ಬಿಸಾಕುವುದಕ್ಕೂ ಹೊಲಕ್ಕೂ ಬಿಸಾಕುವುದಕ್ಕೂ ಅದು ಯೋಗ್ಯವಲ್ಲ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ. ಉಪ್ಪು ಒಳ್ಳೆಯ ಪದಾರ್ಥ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಉಪ್ಪು ಯಾವ ರೀತಿ ಅದು ಒಳ್ಳೆಯದಾಗಿದೆ ಎಂಬುದಾಗಿ ನೋಡುವಾಗ, ನಾವುಗಳು ಅಡುಗೆ ಮಾಡುವಾಗ ಉಪ್ಪು ಹಾಕಿಲ್ಲ ಎಂದರೆ ಅದು ರುಚಿಕರವಾಗಿ ಆಗುವುದಿಲ್ಲ. ಅದೇ ರೀತಿಯಾಗಿ ನಾವುಗಳು ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸಬೇಕೆಂಬುದಾಗಿ ನೋಡುವಾಗ ಉಪ್ಪಿನ ಹಾಗೆ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ಪ್ರತಿ ಒಂದು ಮಕ್ಕಳಿಗೂ ನಾವು ಉಪ್ಪಿನ ರೀತಿಯಾಗಿ ರುಚಿಕರವಾಗಿ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗಬೇಕು. ಈ ಲೋಕದಲ್ಲಿ ಅನೇಕ ಜನರು ಕಷ್ಟ, ದುಃಖ, ವೇದನೆ, ನೋವು, ಕಣ್ಣೀರು, ಸಾಲಬಾಧೆ ಇವೆಲ್ಲವುಗಳಿಂದಲೂ ಬಳಲುವಂತವರಾಗಿದ್ದಾರೆ. ಸಹಾಯ ಬೇಕು ಎಂಬುದಾಗಿ ಅನೇಕ ಜನರು ನಮ್ಮ ಮಧ್ಯದಲ್ಲಿ ನಮ್ಮ ಬಳಿಗೆ ಬಂದು ಕೇಳುವಂತವರಾಗಿದ್ದಾರೆ. ಆ ಜನರು ಕೇಳುವಾಗ ನಾವು ಆ ಜನರಿಗೆ ಏನು ಮಾಡಬೇಕೆಂಬುದಾಗಿ ನೋಡುವಾಗ, ಈ ಲೋಕದಲ್ಲಿ ನಾವು ಜೀವಿಸುವ ಕಾಲವೆಲ್ಲ ಉಪ್ಪಿನ ರೀತಿಯಾಗಿ ನಾವು ರುಚಿ ಕೊಡುವಂತವರಾಗಬೇಕು. ಆ ಜನರಿಗೆ ನಾವು ಸಹಾಯ ಮಾಡಬೇಕು, ಪ್ರೀತಿ ತೋರಿಸಬೇಕು, ಕರುಣೆ ತೋರಿಸಬೇಕು. ನಾವು ಒಳ್ಳೆ ಮಾರ್ಗದಲ್ಲಿ ಆ ಮಕ್ಕಳಿಗೆ ನಾವು ನಡೆಸುವಂತವರಾಗಬೇಕು. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವುಗಳು ಈ ಒಂದು ದಿನದಲ್ಲಿ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಉಪ್ಪಿನ ರೀತಿಯಲ್ಲಿ ರುಚಿಯಾಗಿ ಈ ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೇವಾ? ಉಪ್ಪು ರುಚಿಯಾಗಿಲ್ಲ ಎಂಬುದಾಗಿ ನೋಡುವಾಗ ಅದನ್ನು ತಿಪ್ಪೆಗೂ ಬಿಸಾಕುವುದಕ್ಕೂ ಅದು ಯೋಗ್ಯವಲ್ಲ, ಹೊಲಕ್ಕೆ ಹಾಕುವುದಕ್ಕೂ ಕೂಡ ಅದು ಯೋಗ್ಯವಲ್ಲ. ನಾವುಗಳು ಈ ಲೋಕದಲ್ಲಿ ಜೀವಿಸುವಾಗ ನಾವು ಉಪ್ಪಿನ ಹಾಗೆ ಜೀವಿಸ್ತಾ ಇಲ್ಲ ಎಂಬುದಾಗಿ ನೋಡುವಾಗ ಈ ಲೋಕದಲ್ಲಿ ನಾವು ಇದ್ದರೂ ಕೂಡ ವ್ಯರ್ಥ ಎಂಬುದಾಗಿ ನಾವು ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಮ್ಮ ಜೀವಿತದಿಂದ ಅನೇಕ ಮಕ್ಕಳಿಗೆ ನಾವು ರುಚಿಕರವಾದ ಮಕ್ಕಳು ಈ ಲೋಕದಲ್ಲಿ ಆಗಿ ಜೀವಿಸುವಂತವರಾಗಬೇಕು. ತಂದೆಯಾದ ದೇವರು ಯೇಸು ಕ್ರಿಸ್ತನು ಯಾವ ರೀತಿಯಾಗಿ ಲೋಕದಲ್ಲಿ ಜೀವಿಸಿದನೋ ಆತನ ಮಕ್ಕಳಾದಂತ ನಾವುಗಳು ಕೂಡ ಈ ಲೋಕದ ಜನರಿಗೆ ಉಪ್ಪಾಗಿ ಜೀವಿಸುವಂತವರಾಗಬೇಕು. ನಮ್ಮನ್ನು ಅನೇಕ ಜನರು ನೋಡುವಾಗ ಇವರು ಏನೋ ವಿಶೇಷತೆ ಇದೆ, ಇವರು ಯಾರು, ಯಾವ ರೀತಿಯಾಗಿದ್ದಾರೆ, ಇವರು ಎಷ್ಟು ಒಳ್ಳೆಯವರು ಎಂಬುದಾಗಿ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಉಪ್ಪು ಒಳ್ಳೆಯ ಪದಾರ್ಥವೇ, ಅದು ರುಚಿ ಇಲ್ಲದಿದ್ದರೆ ಅದನ್ನು ತಿಪ್ಪೆಗೂ ಬಿಸಾಕುವುದಕ್ಕೂ ಯೋಗ್ಯವಲ್ಲ ಅದು. ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಈ ಲೋಕದ ಜನರಿಗೆ ನಾವು ಒಳ್ಳೆಯವರಾಗಿ ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ಈ ಲೋಕದ ಜನರಿಗೆ ಒಳ್ಳೆಯವರಾಗಿ ಜೀವಿಸ್ತಾ ಇದ್ದೇವಾ? ನಾವು ಈ ಲೋಕದ ಜನರಿಗೆ ಉಪಯೋಗ ಇಲ್ಲದವರ ಹಾಗೆ ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಉಪ್ಪು ನೋಡುವಾಗ ಅದು ಪ್ರತಿ ಒಂದು ಅಡುಗೆಗೂ ಉಪ್ಪು ಹಾಕುವಂತವರಾಗಿದ್ದಾರೆ. ಅದು ಉಪ್ಪು ಹಾಕಿದಾಗಲೇ ಅಡಿಗೆಗೆ ರುಚಿ ಬರುವಂತದಾಗಿದೆ. ಉಪ್ಪು ಹಾಕದೆ ಅಡಿಗೆ ಮಾಡಿದರೆ ಅದನ್ನು ಯಾರು ಕೂಡ ತಿನ್ನುವುದಕ್ಕೆ ಇಷ್ಟಪಡುವುದಿಲ್ಲ. ಅದೇ ರೀತಿಯಾಗಿ ನಾವುಗಳು ಕೂಡ ಈ ಲೋಕದಲ್ಲಿ ಜೀವಿಸುವಾಗ ಅನೇಕ ಜನರ ಜೀವಿತದಲ್ಲಿ ನಾವು ಆಶೀರ್ವಾದವಾಗಿರಬೇಕು. ಜನರ ಜೀವಿತದಲ್ಲಿ ನಾವು ಮಾರ್ಗದರ್ಶನ ಮಾಡುವಂತವರಾಗಿರಬೇಕು. ಆವಾಗ ನಾವು ಈ ಲೋಕದಲ್ಲಿ ಉಪ್ಪಿನ ಹಾಗೆ ರುಚಿಕರವಾಗಿ ನಾವು ಜೀವಿಸುವುದಕ್ಕೆ ಸಾಧ್ಯವಾಗುವಂತದಾಗಿದೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಉಪ್ಪಿನ ಹಾಗೆ ರುಚಿಯಾಗಿ ಜೀವಿಸ್ತಾ ಇದ್ದೇವಾ? ನಾವು ಉಪ್ಪು ಸಪ್ಪಗಾದರೆ ಅದು ಯಾವುದಕ್ಕೂ ಉಪಯೋಗ ಇಲ್ಲದ ಹಾಗೆ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಈ ಒಂದು ಸುಂದರ ಸಮಯವಾಗಿದೆ. ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಂಡು ನಾವು ಉಪ್ಪಿನ ರೀತಿಯಾಗಿ ಈ ಲೋಕದಲ್ಲಿ ರುಚಿಕರವಾಗಿ ಬದುಕುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.